Mantri ಅಪಾರ್ಟ್ಮೆಂಟ್ನಲ್ಲಿ ಫ್ಲಾಟ್ ಬುಕ್ ಮಾಡಿರ್ತಕ್ಕಂಥ ಫ್ಲಾಟ್ಗಳನ್ನ ನೀಡದೆ ಇರೋ ಆರೋಪ ಎದುರಾಗಿದೆ. ಬೋಗಸ್ ಸ್ಕೀಮ್ಗಳ ಮೂಲಕ ಗ್ರಾಹಕರಿಗೆ ವಂಚನೆ ಎಸಗಿದ್ದಾರೆ ಅನ್ನೋ ಆರೋಪ ಎದುರಾಗಿದೆ. ತೀವ್ರ ಸಂಕಷ್ಟಕ್ಕೆ ಸಿಲುಕಿದೆ ಪ್ರತಿಷ್ಠಿತ ಮಂತ್ರಿ ಸಂಸ್ಥೆ. ಮಂತ್ರಿ ಅಪಾರ್ಟ್ಮೆಂಟ್ಸ್ ನಲ್ಲಿ ಬುಕ್ ಮಾಡಿರ್ತಕ್ಕಂಥ ಅಪಾರ್ಟ್ಮೆಂಟ್ ನ ಬುಕ್ ಮಾಡಿರೋರಿಗೆ ಕೊಟ್ಟಿಲ್ಲ, ವಂಚನೆ ಎಸಗಿದ್ದಾರೆ ಅನ್ನೋ ಆರೋಪ ಎದುರಾಗಿದೆ. ಇದೀಗ ಆ ಮಂತ್ರಿ ಸಂಸ್ಥೆಯ ನಿರ್ದೇಶಕಿ snehal mantri ಈ ಆರೋಪವನ್ನು ಎದುರಿಸ್ತಾ ಇದ್ದಾರೆ. ಜೊತೆಗೆ ಅವರ ವಿದೇಶ ಪ್ರಯಾಣಕ್ಕೂ ಕೂಡ ತಡೆ ನೀಡಲಾಗಿದೆ. ಮಂತ್ರಿ ಸಂಸ್ಥೆ ವಿರುದ್ಧ ಎಂಟು ಪ್ರಕರಣಗಳು ದಾಖಲಾಗಿದ್ದಾವೆ. ವಂಚನೆ ಸೇರಿದ ಹಾಗೆ ಎಂಟು ಪ್ರಕರಣಗಳು ದಾಖಲಾಗಿದ್ದಾವೆ. ಕಬ್ಬನ್ ಪಾರ್ಕ್ ಠಾಣೆಯಲ್ಲಿ ಗ್ರಾಹಕರು ದೂರು ದಾಖಲಿಸಿದ್ದಾರೆ. ಈ ದೂರಿನ ಹಿನ್ನೆಲೆಯಲ್ಲಿ ಬೆಂಗಳೂರು ಪೊಲೀಸರು ಲುಕ್ಔಟ್ ನೋಟಿಸ್ ಜಾರಿ ಮಾಡಿದ್ದಾರೆ. ಸಾಕಷ್ಟು ಪ್ರತಿಷ್ಠಿತ ರಿಯಲ್ ಎಸ್ಟೇಟ್ ಸಂಸ್ಥೆ ಮಂತ್ರಿ ಸಂಸ್ಥೆ ಇದೀಗ ವಂಚನೆ ಆರೋಪವನ್ನು ಎದುರಿಸ್ತಾ ಇದೆ. ನಿನ್ನೆ ಸಿಂಗಾಪುರ್ ಪ್ರಯಾಣ ವೇಳೆ ಸ್ನೇಹಲ್ ಮಂತ್ರಿಗೆ ತಡೆಯೊಡ್ಡಲಾಯಿತು. ವಂಚನೆ ಆರೋಪದ ಹಿನ್ನೆಲೆಯಲ್ಲಿ ವಿದೇಶ ಪ್ರಯಾಣಕ್ಕೆ ತಡೆಯೊಡ್ಡಲಾಯಿತು. ಮಂತ್ರಿ ಸಂಸ್ಥೆ ಮಾಲೀಕ ಸುಶೀಲ್ ಮಂತ್ರಿ ಪುತ್ರನ ವಿರುದ್ಧ ಕೂಡ ದಾಖಲಾಗಿದೆ ದೂರು. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಥಾಮಸ್ ಪುಷ್ಪರಾಜ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಥಾಮಸ್, ಮಂತ್ರಿ ಅಪಾರ್ಟ್ಮೆಂಟ್ಸ್ ಅಂತಂದ್ರೆ ಬಹಳ ಬಹಳ ಪ್ರತಿಷ್ಠಿತ ಅಪಾರ್ಟ್ಮೆಂಟ್ಸ್, ಇವರೇ ಹೀಗೆ ಮೋಸ ಮಾಡ್ತಿದ್ದಾರೆ ಅನ್ನೋ ದೂರು ದಾಖಲಾಗಿದೆ. ಏನಿದೆ ಡೀಟೇಲ್ಸ್?
ನಿಜಕ್ಕೂ ತುಂಬಾ ಆತಂಕಕಾರಿ ಸಂಗತಿ ಶ್ರೀಲಕ್ಷ್ಮಿ. ಯಾಕಂತ ಹೇಳಿದ್ರೆ ಆರ್ ಬಿ ಐ ಮತ್ತು ನ್ಯಾಷನಲ್ ಹೌಸಿಂಗ್ ಬೋರ್ಡ್ ನಿಂದ ಬ್ಯಾನ್ ಆದಂತಹ ಸಾಕಷ್ಟು ಹೌಸಿಂಗ್ ಸ್ಕೀಮ್ಗಳೇನಿದೆ, ಆ ಒಂದು ಹೌಸಿಂಗ್ ಸ್ಕೀಮ್ಗಳ ಆಫರ್ ಅನ್ನು ಕೊಟ್ಟು ಈ ಮಂತ್ರಿ ಸಂಸ್ಥೆಯ ಮಂತ್ರಿ ಸಂಸ್ಥೆಯವರು ವಂಚನೆ ಮಾಡ್ತಾ ಇದ್ದಾರೆ ಗ್ರಾಹಕರಿಗೆ ಅನ್ನುವಂತ ಆರೋಪದಿಂದ ಈಗಾಗಲೇ ಅವರ ವಿರುದ್ಧ ಎಂಟು ಎಫ್ I R ದಾಖಲಾಗಿದೆ. Four twenty, four nought six, four nought nine, one twenty bar B, ಇದು I P C ಎರಡು ಬಿ ಅಂಡರ್ ಅಲ್ಲಿ ಅವರಿಗೆ ಅವ್ರ ವಿರುದ್ಧ ಇದಾಗಿದೆ, ಪ್ರಕರಣ ದಾಖಲಾಗಿದೆ. ಇಷ್ಟಾದ್ರೂ ಕೂಡ ಅವರಿಗೆ ಒಂದು ಇದನ್ನು ಸಹ ಅವ್ರ ಮೇಲೆ ಗಂಭೀರ ಆರೋಪ ಇರೋದ್ರಿಂದ ಅವ್ರು ಯಾವುದೇ ಕಾರಣಕ್ಕೂ ಕೂಡ ವಿದೇಶ ವಿದೇಶಕ್ಕೆ ತೆರಳಬಾರದು, ಭಾರತವನ್ನು ಬಿಟ್ಟು ತೆರಳಬಾರದು ಅನ್ನೋ ಕಾರಣದ ಹಿನ್ನೆಲೆಯಲ್ಲಿ ಅವರಿಗೆ ಲುಕೌಟ್ ನೋಟಿಸ್ ಅನ್ನು ಕೂಡ ಕೊಟ್ಟಿತ್ತು. ಇದರ ನಡುವೆ ಅವ್ರ ಬಗ್ಗೆ ಇರುವಂತಹ ಆರೋಪಗಳ ಹಿನ್ನೆಲೆಯಲ್ಲಿ ನಿನ್ನೆ ಆ snehal mantri ಅಂತ ಹೇಳಿದ್ರೆ ಸುಶೀಲ್ ಮಂತ್ರಿ, ಮಂತ್ರಿ ಸಂಸ್ಥೆಯ ಮುಖ್ಯಸ್ಥರು ಏನಾದ್ರೆ ಒಡೆಯರಿದ್ದಾರೆ, ಅವರ ಪತ್ನಿ snehal mantri ಅವರು ನಿನ್ನೆ ಸಿಂಗಾಪುರ್ಗೆ ದೆಹಲಿಯಿಂದ ಪ್ರಯಾಣ ಬೆಳೆಸುವಂತಹ ಸಂದರ್ಭದಲ್ಲಿ ಅವರು ಆ ಒಂದು ಮಾಹಿತಿನ ತಿಳಿದಂತಹ ಕೆಲವರು ತಕ್ಷಣಕ್ಕೆ ಪೊಲೀಸ್ನವರಿಗೆ ದೂರು ಕೊಡ್ತಾರೆ. ಪೊಲೀಸ್ನವರು ತಕ್ಷಣಕ್ಕೆ ಅಲ್ಲಿ ಬಂದು ತಪಾಸಣಾಧಿಕಾರಿಗಳ ಜೊತೆಗೆ ಸಂಪರ್ಕ ಮಾಡಿ ಆ ನಂತರದಲ್ಲಿ ಅವರ ಅವ್ರ ಯಾವ್ದೇ ಕಾರಣಕ್ಕೂ ಕೂಡ ಅಲ್ಲಿಂದ ಹೋಗ್ಬಾರ್ದು, ಯಾಕಂದ್ರೆ ಅವ್ರ ಬಗ್ಗೆ ಗಂಭೀರ ಆರೋಪ ಇರೋದ್ರಿಂದ ಅವರು ಯಾರು ಯಾವ್ದೇ ಯಾವ್ದೇ ಕಾರಣಕ್ಕೂ ಕೂಡ ಮಾಹಿತಿ ನೀಡದೆ ಎಲ್ಲೂ ವಿದೇಶಕ್ಕೆ ತೆರಳಬಾರ್ದು ಅಂತ ಕಾರಣದಲ್ಲಿ ಅವರಿಗೆ ತಕ್ಷಣಕ್ಕೆ ಅವರನ್ನು ವಾಪಸ್ ಕರೆಸಿದ್ದಾರೆ.
Right, okay
ಸೊ ಹಾಗಾಗಿ ಇದು ಮಂತ್ರಿ ಸಂಸ್ಥೆಯ ಬಗ್ಗೆ ನಂಬಿಕೆ ಇಟ್ಟಂತ ಸಾಕಷ್ಟು ಗ್ರಾಹಕರಿಗೆ ದೊಡ್ಡ ಮಟ್ಟದ ಆಘಾತಕಾರಿ ಸಂಗತಿ ಅಂತ ಹೇಳ್ಕೊಡೋದು ಅಂತ ಅಂತ ಹೇಳೋದು ಕೂಡ ತಪ್ಪಾಗ್ಲಿಕ್ಕಿಲ್ಲ ಶ್ರೀಲಕ್ಷ್ಮಿ.
okay Thank you Thomas ಡೀಟೇಲ್ಸ್ಗಾಗಿ.
ಅಯೋಧ್ಯೆ ರಾಮಜನ್ಮಭೂಮಿ ವಿವಾದಕ್ಕೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತೇ ವಿಚಾರಣೆ ಪೂರ್ಣಗೊಳಿಸಬೇಕು, ಇವತ್ತೇ ವಿಚಾರಣೆಯನ್ನ ಮುಗಿಸಿ ಅಂತ ನ್ಯಾಯಾಧೀಶರು ಸೂಚನೆ ಕೊಟ್ಟಿದ್ದಾರೆ. ಸಂಜೆ ಐದು ಗಂಟೆ ಒಳಗೆ ವಿಚಾರಣೆಗಳು ಪೂರ್ಣಗೊಳ್ಳಬೇಕಾಗತ್ತೆ, ಎಲ್ಲವನ್ನು ಇವತ್ತೇ ಮುಗಿಸೋಣ ಅಂತ ಸಿಜೆ ಹೇಳಿದ್ದಾರೆ. ಸಿಜೆ ರಂಜನ್ ಗೊಗೊಯ್ ವಿಚಾರಣೆಯನ್ನ ಮುಗಿಸಿ ತೀರ್ಪು ಕಾಯ್ದಿರಿಸ್ತಾರೆ ಅಂತ ಹೇಳಲಾಗಿದೆ. ಮುಂದಿನ ತಿಂಗಳು ಹದಿನೇಳನೇ ತಾರೀಕು ಸಿಜೆ ನಿವೃತ್ತರಾಗ್ತಾರೆ. ಬಹುಶಃ ಅಷ್ಟರ ಒಳಗೆ ತೀರ್ಪನ್ನು ಕೂಡ ಕೊಡ್ತಾರೆ ಅಂತ ಅನ್ಸುತ್ತೆ. ಒಟ್ಟಾರೆ ವಿಚಾರಣೆಯನ್ನಂತೂ ಇವತ್ತೇ ಮುಗಿಸಿ ಅಂತ ಸೂಚನೆ ಕೊಟ್ಟಿದ್ದಾರೆ. ರಾಮ ಜನ್ಮಭೂಮಿ ವಿವಾದಕ್ಕೆ ಸಂಬಂಧಪಟ್ಟಂತೆ ಕಳೆದ ಹಲವು ದಿನಗಳಿಂದ ನಿತ್ಯ ನಡೀತಾ ಇದ್ದಂತಹ ವಿಚಾರಣೆಯನ್ನ ಇವತ್ತೇ ಮುಗಿಸಿ ಅಂತ ರಂಜನ್ ಗೊಗೊಯ್ ಸಿಜೆಐ ಸೂಚನೆಯನ್ನ ಕೊಟ್ಟಿದ್ದಾರೆ. ಸೊ ಇವತ್ತಿಗೆ ವಿಚಾರಣೆ ಪೂರ್ಣಗೊಳ್ಳತ್ತೆ ಬಹುತೇಕ ಮತ್ತು ತೀರ್ಪನ್ನ ಕಾಯ್ದಿರಿಸಲಾಗತ್ತೆ.